Sri Rama Navami ದಿನದಂದು 12 ಗಂಟೆಗೆ ಯಾಕೆ ಪೂಜೆ ಮಾಡಬೇಕು? sri rama ವಸಂತ ಋತು ಚೈತ್ರ ಶುದ್ಧ ನವಮಿಯಂದು ಪುನರ್ವಸು ನಕ್ಷತ್ರ, ಕರ್ಕ ಲಗ್ನ, ಅಭಿಜಿತ್ ಮುಹೂರ್ತ ಅಂದರೆ ಮಧ್ಯಾಹ್ನ ಸರಿಯಾಗಿ 12 ಗಂಟೆಗೆ ತ್ರೇತಾಯುಗದಲ್ಲಿ ಜನ್ಮಿಸಿದನು. ಶ್ರೀ ಮಹಾವಿಷ್ಣು ಮಾನವನ ರೂಪದಲ್ಲಿ ಶ್ರೀರಾಮನಾಗಿ ಅವತರಿಸಿದ ದಿನದಂದು ಹಿಂದೂಗಳು ಹಬ್ಬವನ್ನ ಆಚರಿಸಿಕೊಳ್ತಾರೆ. ಚೈತ್ರ ಶುದ್ಧ ನವಮಿ ದಿನದಂದು ಶ್ರೀರಾಮನ ವಿವಾಹ, 14 ವರ್ಷಗಳ ಅರಣ್ಯವಾಸ, ರಾವಣ ಸಂಹಾರ, ಅದಲ್ಲದೆ ರಾಮನು ಸೀತಾ ಸಮೇತವಾಗಿ ಅಯೋಧ್ಯದಲ್ಲಿ ಪಟ್ಟಾಭಿಷಕ್ತನಾದ ದಿನವೂ ಕೂಡ ಚೈತ್ರ ಶುದ್ಧ ನವಮಿ. ಸೀತಾರಾಮನ ಕಲ್ಯಾಣೋತ್ಸವ ನಿರ್ವಹಿಸಿ ಸಾಯಂಕಾಲ ಬೀದಿಯಲ್ಲಿ ಮೆರವಣಿಗೆ ಮಾಡ್ತಾರೆ. ಮಹಾರಾಷ್ಟ್ರದಲ್ಲಿ ಚೈತ್ರ ನವರಾತ್ರಿ ವಸಂತೋತ್ಸವ 9 ದಿನಗಳವರೆಗೆ ನಿರ್ವಹಿಸುತ್ತಾರೆ. ಸಾಧಾರಣವಾಗಿ ಈ ಹಬ್ಬ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳುಗಳಲ್ಲಿ ಬರುತ್ತದೆ. ಆ ದಿನ ಬೆಳಿಗ್ಗೆ ಸೂರ್ಯನಿಗೆ ಪ್ರಾರ್ಥನೆ ಮಾಡುವುದರೊಂದಿಗೆ ಉತ್ಸವ ಪ್ರಾರಂಭವಾಗುತ್ತದೆ. ಶ್ರೀರಾಮನು ಮಧ್ಯಾಹ್ನ 12 ಗಂಟೆ ಜನ್ಮಿಸಿದ್ದರಿಂದ ಅದೇ ಸಮಯಕ್ಕೆ ಪ್ರತ್ಯೇಕವಾದ ಪೂಜೆಗಳನ್ನು ನಿರ್ವಹಿಸುತ್ತಾರೆ. ಈ ರೀತಿಯಾಗಿ 12 ಗಂಟೆಗೆ ಪೂಜಿಸಿದರೆ ರಾಮಾನುಗ್ರಹ ಹೊಂದಿದವರಾಗುತ್ತಾರೆ. ಅಷ್ಟೇ ಅಲ್ಲದೆ ಮನಸ್ಸಿನ ಕೋರಿಕೆಗಳೆಲ್ಲ ನೆರವೇರುವವೆಂದು ನಂಬಿಕೆ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.